ಹಾಯ್, ಎಲ್ಲರಿಗೂ ನಮಸ್ತೆ. ಟೈಟಲ್ ಟ್ಯಾಗ್ ಯಾವುದೇ ಹಾಕದೆ ವಿಡಿಯೋ ವೈರಲ್ ಆಗುತ್ತಾ ಅಂದರೆ ಖಂಡಿತ ಆಗುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ಒಂದು ಅಥವಾ ಮೂರು ವಿಡಿಯೋಗೆ ಈ ಥರ ಮಾಡಿ ನೋಡಿ, ಖಂಡಿತ ವೈರಲ್ ಆಗುತ್ತೆ. ಹಾಗೆಯೇ ನನ್ನ ಚಾನಲ್ಗೂ Subscribe ಮಾಡಿಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಒಳ್ಳೆಯ ಟಿಪ್ಸನ್ನು ಕೊಡುತ್ತೇನೆ. ಹಾಗೆ ಹಾಕಿದಲ್ಲಿ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಇಲ್ಲಿ ನೋಡಿ. ಈ ವಿಡಿಯೋದಲ್ಲಿ ಮೂರು ಪಾಯಿಂಟ್ ಎರಡು ಕೆ Views ಬಂದಿದೆ, ಆರು Subscribe ಬಂದಿದೆ. ಈ ಥರ ಒಂದು ಮೂರು ವಿಡಿಯೋ ಹಾಕಿದ್ದೀನಿ. ಆ ಮೂರು ವಿಡಿಯೋದಲ್ಲೂ ಸುಮಾರು ಸುಮಾರು ಎಂಟು Subscribe ಬಂತು. ಈ ವಿಡಿಯೋದಲ್ಲಿ ನೋಡಲಿ, ಡೇಟ್ ಮಾತ್ರ ಎಕ್ಸ್ ತೋರಿಸುತ್ತೆ, ಡೇಟ್ ಮಾತ್ರ ತೋರಿಸುತ್ತೆ. ಅದೇ ಮತ್ತೆ ಇನ್ನೊಂದು ವಿಡಿಯೋ ಹಾಕಿ ತೋರ್ತೀನಿ ನೋಡು. ಹಾಂ, ಈ ವಿಡಿಯೋದಲ್ಲಿ ಸುಮಾರು ಎಂಟುನೂರ ಅರವತ್ತು Views ಹೋಗಿದೆ, ಮೂರು Subscribe ಬಂದಿದೆ. ನೀವು ಟ್ರೈ ಮಾಡಿ. ಧನ್ಯವಾದಗಳು.